Chandrakant.
Bidar ಜಿಲ್ಲೆಯ ಭಾಲ್ಕಿಯಲ್ಲಿ ಇದೇ ದಿನಾಂಕ ಮೂವತ್ತರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಪುರಭವನ ಟೌನ್ ಹಾಲ್ನಲ್ಲಿ ತಾಲೂಕಾ ಪತ್ರಿಕಾ ದಿನಾಚರಣೆ ಅಂಗವಾಗಿ ಪತ್ರಿಕಾ ಪ್ರತಿನಿಧಿಗಳಿಗೆ ಸನ್ಮಾನ ಸಮಾರಂಭವನ್ನು Janakalyana Education and Rural Development Trust ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಪ್ರಕಾಶಕರ ಸಂಘ ಮತ್ತು ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ಕಾನೇಕರ್ ಅಭಿಮಾನಿ ಬಳಗದ ಸಂಯುಕ್ತ ಆಶ್ರಯದಲ್ಲಿ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಮಹಾಲಿಂಗ ಪಟ್ಟದೇವರು, ಹಿರೇಮಠ ಸಂಸ್ಥಾನ ಭಾಲ್ಕಿ, ಪೂಜ್ಯ ಶ್ರೀ ಪಂಚಾಕ್ಷರಿ ಸ್ವಾಮೀಜಿಗಳು, ಉರಿಲಿಂಗ ಪೆದ್ದಿ ಮಠ ಬೇಲೂರು ಅವರ ನೇತೃತ್ವದಲ್ಲಿ ನಡೆಯಿತು. ಉದ್ಘಾಟಕರಾಗಿ ಬ್ರಹ್ಮಕುಮಾರಿ ರಾಧಾ ಬಹೆಂಜಿ, ಸಂಚಾಲಕಿ, ರಾಜಗುರು ಕೇಂದ್ರ ಭಾಲ್ಕಿ ಆಗಮಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಮಾನ್ ಸುರೇಶ್ ಎಸ್ ಕಾನೇಕರ್, ಅಧ್ಯಕ್ಷರು, Janakalyana Education and Rural Development Trust ಅವರು ವಹಿಸಿದ್ದರು. ಅತಿಥಿಯಾಗಿ ಭಾಲ್ಕಿ ತಾಲೂಕಿನ ದಂಡಾಧಿಕಾರಿಗಳಾದ Mallikarjun Vaddanakere, Shivananda Pavadashetty, D Y S P Bhalki, Sadiq Jafar, R T O ಅಧಿಕಾರಿಗಳು ಭಾಲ್ಕಿ, ಅನುಭವದ ನುಡಿಗಳನ್ನು ಹೇಳುತ್ತಿರುವ ಡಾಕ್ಟರ್ ಗವಿಸಿದ್ದಪ್ಪ ಯಾಕ್ ಪಾಟೀಲ್ ಅವರು, ಹಿರಿಯ ಸಾಹಿತಿಗಳು, ಕಲಬುರಗಿ. ಇನ್ನು ಕಾರ್ಯಕ್ರಮದಲ್ಲಿ ವಿಶೇಷ ಸನ್ಮಾನಿತರಾಗಿ ಡಾಕ್ಟರ್ ಸಂಧ್ಯಾ ಎಸ್ ಕಾನೇಕರ್, ಕರ್ನಾಟಕ ರಾಜ್ಯ ಶ್ರೇಷ್ಠ ವೈದ್ಯ ಪ್ರಶಸ್ತಿ ಪುರಸ್ಕೃತರು, ಅದೇ ರೀತಿ ಎನ್ಒಎಚ್ಪಿ ಜಿಲ್ಲಾ ನೋಡಲ್ ಅಧಿಕಾರಿಗಳು, ಆರೋಗ್ಯ ಇಲಾಖೆ ಕಲಬುರಗಿಯವರು. ಈ ಕಾರ್ಯಕ್ರಮದ ಬಗ್ಗೆ ಅಧ್ಯಕ್ಷರು ತಮ್ಮ ಹಿತನುಡಿಗಳ ಮುಖಾಂತರ ಪತ್ರಿಕೆ ಎಂದರೆ ಏನು ಎಂಬುದು ಈ ಭಾರತ ದೇಶದ ನಾಲ್ಕನೇ ಅಂಗ ಎಂದು ಹೇಳಿದರು. ಇನ್ನು ಇಡೀ ವರ್ಷ ಪೂರ್ತಿ ಪತ್ರಕರ್ತರು ಮತ್ತು ಮಾಧ್ಯಮದವರು ಹಗಲು ರಾತ್ರಿ ಮಳೆ ಚಳಿ ಬಿಸಿಲು ಎನ್ನದೆ ಜನರಿಗೆ ಕಣ್ತೆರುವ ತೆರೆಸುವ ಕೆಲಸ ಮತ್ತು ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಸಾರ್ವಜನಿಕರ ಮನೆಗೆ ಮುಟ್ಟಿಸುವ ಕೆಲಸ ಮಾಡುತ್ತಿದ್ದಾರೆ. ಪತ್ರಕರ್ತರ ಕೆಲಸ ಬಹಳ ದೊಡ್ಡದು. ಆದರೆ ವರ್ಷದಲ್ಲಿ ಜುಲೈ ಒಂದನೇ ತಾರೀಕಿನಿಂದ ಪತ್ರಿಕಾ ದಿನಾಚರಣೆ ಎಂದು ಇರುತ್ತದೆ. ಆದರೆ ಆ ತಿಂಗಳು ಪೂರ್ತಿಯಾಗಿ ಪತ್ರಿಕಾ ದಿನಾಚರಣೆ ಮಾಡುವಲ್ಲಿ ಸೂಕ್ತ ದಿನ ಎನ್ನುವವರು. ಅದಕ್ಕಾಗಿ ನನ್ನ ಸ್ವ ಇಚ್ಛೆಯಿಂದ ಭಾಲ್ಕಿ ತಾಲೂಕಿನ ಎಲ್ಲ ಪತ್ರಕರ್ತರಿಗೆ ಸನ್ಮಾನ ಮಾಡಬೇಕೆಂದು ನನ್ನ ಮನದಲ್ಲಿ ಹುಟ್ಟಿಕೊಂಡಿತು. ಅದಕ್ಕೆ ಎಲ್ಲ ಪತ್ರಕರ್ತರಿಗೆ ನಾನು ಸನ್ಮಾನ ಮಾಡಿರುತ್ತೇನೆ ಎಂದು ತನ್ನ ಹಿತನುಡಿ ಮುಖಾಂತರ ಖುಷಿಯಿಂದ ಅವರು ಹೇಳಿದರು.
ಪತ್ರಕರ್ತರ ತಾಲೂಕಾ ಅಧ್ಯಕ್ಷರಾದ ಜಯರಾಜ್ ದಾಬಶೆಟ್ಟಿಯವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇನ್ನು ಗಣಪತಿ ಬೋಚ್ರೆ, ದೀಪಕ್ ತಮಕೆ, ಮಾರುತಿ ಕಂಟೆ, ಮನ್ಮಥ್ ಸ್ವಾಮಿ, ಅಂಬರೀಶ್ ಸಿಪಿಐ ಭಾಲ್ಕಿ, ಚಂದ್ರಕಾಂತ್ ಪಾಟೀಲ್ ಸೇರಿದಂತೆ ಮುಂತಾದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಬ್ಯೂರೋ ರಿಪೋರ್ಟ್ ಸತೀಶ್ ಕುಮಾರ್ ಕಲಾ, ಬೀದರ್.
ಏಳನೇ ತಾರೀಕು ಮಾಡ್ಬೇಕಂತ ನಾನು ನಿರ್ಧಾರ ಮಾಡಿದ್ದೆ. ಯಾಕದಕ್ಕೆ ಡಿಲೇ ಆಯ್ತಂತ ಆ ವಿಷಯ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ದಿನಾಂಕ ಒಂದರಂದು ವೈದ್ಯರ ದಿನಾಚರಣೆ ಅಂಗವಾಗಿ ನಾನು ಮೇಡಮ್ ಜೊತೆ ಬೆಂಗಳೂರಿನಲ್ಲಿ ಮೂರು ದಿವಸ ಉಳ್ಕೊಂಡಿವಿ. ಬಾಲ್ಕಿಯಲ್ಲಿ ಕಾರ್ಯಕ್ರಮ ನಾವು ನೆರವೇರ್ಕೋತೀವಿ ಅಂತಕ್ಕಂಥ ಅಪ್ಪಾಜಿಯವರು ಮಾತಾಡಿದರು, ನಮ್ಮ ಕಾಳಿದಾಸ್ ಸಾಹೇಬರು ಎಲ್ಲ ಟೀಮ್ ಮಾತಾಡಿದರು. ಬಟ್ ಅಲ್ಲಿ ಗುಲ್ಬರ್ಗಾ ಜಿಲ್ಲೆಯ ಜನ ನಮ್ಮ ಗೌಡರು ಎಲ್ಲ ಸೇರ್ಕೊಂಡು ನಾವು ಗುಲ್ಬರ್ಗಾನಲ್ಲೇ ಏಳನೇ ತಾರೀಕು ಇಟ್ಕೊಳ್ತೀವಿ ಸರ್ ಅಂತ ಅಂತಕ್ಕಂಥ ನಾನು ಗೊಂದಲದಲ್ಲಿ ಆದೆ. ಅದಕ್ಕೆ ಅವರು ಡಿಪಾರ್ಟ್ಮೆಂಟ್ದವ್ರನ್ನು ಏಳನೇ ತಾರೀಕೆ ಮಾಡ್ತೀವಿ ಸರ್ ಅಂದಾಗ ಸುಮಾರು ಏಳ್ನೂರು ಜನ ಸೇರ್ಕೊಂಡು ಮೇಡಮ್ ಅನ್ನು ಅತಿ ಗೌರವದಿಂದ ಜಿಲ್ಲೆಯಲ್ಲಿ ಸನ್ಮಾನ ಸಮಾರಂಭ ಮಾಡಿದ್ರು. ಅದಕ್ಕೋಸ್ಕರ ನನ್ನ ಸ್ವಕ್ಷೇತ್ರದಲ್ಲಿ ಮಾಡ್ಬೇಕಂತ ನನ್ನ ಆಸೆ ಇತ್ತು. ಯಾಕಂದ್ರೆ ಯಾವಾಗಲೂ ನಾವು ಹುಟ್ಟಿದ ಊರಿಗೆ ಮರಿಬಾರ್ದು ಫಸ್ಟ್. ಯಾಕಂದ್ರೆ ನಮ್ಮ ಕಾರ್ಯಸ್ಥಳ, ಹುಟ್ಟೂರು, ನನ್ನ ಶಿಕ್ಷಕರು, ತಾವೆಲ್ಲರೂ ನಾವು ಮೊಟ್ಟ ಮೊದಲಾಗಿ ತಮಗೆ ಗೌರವ ಕೊಟ್ಟು ಆಮೇಲೆ ನಾವು ಗೌರವ ತಗೋಬೇಕು. ಇದು ಸಂಸ್ಕಾರಸ್ಥರ ಲಕ್ಷಣ. ಅದಕ್ಕ ಬಂಧುಗಳೇ, ಈಗಾಗಲೇ ನಮ್ಮ ಪಾಟೀಲ್ ಸಾಹೇಬರು ಮಾತಾಡಿದ್ದಾರೆ, ಬಹಂಜಿಯವರು ಮಾತಾಡಿದ್ದಾರೆ, ನಮ್ಮ ಪತ್ರಕರ್ತ ಸಂಘದ ಅಧ್ಯಕ್ಷರು ಕೂಡ ಮಾತಾಡಿದ್ದಾರೆ. ಯಾಕಂದ್ರ ಪತ್ರಕರ್ತರಲ್ಲಿ ದೊಡ್ಡ ಜವಾಬ್ದಾರಿ ಇದೆ, ಜವಾಬ್ದಾರಿ ಇದೆ, ಅಷ್ಟೇ ರಿಸ್ಕ್ನೂ ಇದೆ. ರಿಸ್ಕ್ ಯಾರು ಹೇಳಂಗಿಲ್ಲ. ಅನೇಕ ಜನ ಪತ್ರಕರ್ತರ ಕೊಲೆಯಾಗಿದೆ. ಯಾಕಾಗಿದೆ? ಅದು ಸಾರ್ವಜನಿಕರ ವಿಷಯ ನೀವು ಮಂಡನೆ ಮಾಡಿದಾಗೆ ಆಗಿದೆ, ನಿಮಗೋಸ್ಕರ ಆಗಿಲ್ಲ. ಅದಕ್ಕ ಸರ್ಕಾರ ಎಷ್ಟರ ಮಟ್ಟಿಗೆ ತಮಗೆ ಸವಲತ್ತು ಕೊಡ್ತದ ನನಗೆ ಗೊತ್ತಿಲ್ಲ. ಸರ್ಕಾರ ನಿಮಗೋಸ್ಕರ ನಿಮಗೋಸ್ಕರ ಅನೇಕ ಕಾನೂನು ತಿದ್ದುಪಡಿ ಮಾಡಬೇಕು, ಮಿನಿಮಮ್ ಮಿನಿಮಮ್ ಗೌರವಧನ ಕೊಡಬೇಕು, ಮತ್ತೆ ತಮಗೆ ಸೆಕ್ಯೂರಿಟಿ ಬೇಕು. ಇವತ್ತಿನ ಕಾಲದಲ್ಲಿ ಅಪ್ಪಾಜಿಯವರ ಸೆಕ್ಯೂರಿಟಿ ಬೇಕೇ ಬೇಕು. ಕಮರ್ಷಿಯಲ್ ಜನ ಜಾಸ್ತಿ ಆಗಿದ್ದಾರೆ, ಅನೇಕ ತರ ನಿಮಗ ಗೌರವ ಬೇಕು. ಮತ್ತೆ ಇಡೀ ದೇಶಾದ್ಯಂತ ಗೌಡರು ಹೇಳಿದ್ರು ಅದರ ಬಗ್ಗೆ ವಿಶೇಷವಾಗಿ ಇವತ್ತು ಏನೇ ನಡೀಲಿ, ಡೆಲ್ಲಿಯಲ್ಲಿ, ಬೆಂಗಳೂರಿನಲ್ಲಿ, ಭಾಲ್ಕಿಯಲ್ಲಿ ಏನೇ ನಡೀಲಿ, ಅದಕ್ಕೆ ನಾಲ್ಕನೇ ಕಣ್ಣು ನೀವೇ ಇದ್ರೆ ಬೇರೆ ಯಾವ ಕಣ್ಣಿಲ್ಲ. ಯಾಕಂದ್ರ ಆಗಿನ ಕಾಲದಲ್ಲಿ ಸಂವಿಧಾನ ರಚನೆಯಲ್ಲಿ ಬಾಬಾ ಸಾಹೇಬರು ಖುದ್ದು ಹೇಳಿದ್ರು, ಕಾರ್ಯಾಂಗ ನ್ಯಾಯಾಂಗ ಲಾಸ್ಟಿಗೆ ಪತ್ರಿಕಾ ಅಂಗ. ಖುದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪತ್ರಿಕೆಯನ್ನು ಪ್ರಾರಂಭ ಮಾಡ್ತಾರೆ. ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪತ್ರಿಕೆ ಪ್ರಾರಂಭ ಮಾಡ್ತಾರಂದ್ರ, ಪಾರ್ಲಿಮೆಂಟ್ ಏನೇ ವಿಷಯಗಳು ಬದಲಾವಣೆ, ಡೆವಲಪ್ಮೆಂಟ್ ಆದ್ರ ಬಗ್ಗೆ ಪೂರಾ ಗ್ರಾಮ ಮಟ್ಟಕ್ಕೆ ಮುಟ್ಟಬೇಕು, ಆ ಬಡವರಿಗೆ ಮುಟ್ಟಬೇಕು, ಕೂಲಿ ನಾಲಿ ಮಾಡ್ತಕ್ಕಂಥ ಜನರಿಗೆ ಮುಟ್ಟಬೇಕಂತಕ್ಕಂಥ ಬಾಬಾ ಸಾಹೇಬ್ರ ಕನಸಿರ್ತೈತಿ.